ಅಂಗನವಾಡಿಗೆ ಮಕ್ಕಳನ್ನು ಕಳಿಸುವ ಪೋಷಕರೇ ಎಚ್ಚರ ಎಚ್ಚರ. ಮಾಲೂರು ತಾಲೂಕಲ್ಲಿ ಅಂಗನವಾಡಿ ಕೇಂದ್ರಗಳಿಗೆ ಅವಧಿ ಮೀರಿದ ಫುಡ್ಗಳನ್ನು ವಿತರಿಸಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳನ್ನು ಕೇಳಿದರೆ ಉಡಾಫೆ ಉತ್ತರವನ್ನು ಕೊಡುತ್ತಾರೆ. ಮಕ್ಕಳಿಗೆ ಫುಡ್ ಅನ್ನು ಕೊಡುವ ಮುನ್ನ ಪಾಕೆಟ್ಗಳ ಮೇಲೆ ದಿನಾಂಕವನ್ನು ನೋಡಿ. ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ಅಂಗನವಾಡಿ ಮೇಲ್ಚಾಲಕರ ವಿರುದ್ಧ ಸಂಬಂಧಪಟ್ಟ ಸಚಿವರು ಕ್ರಮ ಕೈಗೊಳ್ಳದಿದ್ದರೆ ಮಕ್ಕಳಿಗೆ ಏನಾದರೂ ತೊಂದರೆ ಆದರೆ ನೀವೇ ಜವಾಬ್ದಾರರಾಗುತ್ತೀರಿ. Bureau report, Rashtra Dhwani news Kannada, Malur, Archana.
ಮನೆ ತೆಗಿಬೇಕಾ?
ಸ್ವಲ್ಪ ಬ್ಯಾಕ್ ಬಂದು.
ಹೇಳಕ್ಕ, ಏನಕ್ಕ ನಿಮ್ಮ ಸಮಸ್ಯೆ?
ಸರ್, ನಮ್ಗೆ ಅಂಗನವಾಡಿ ಬಿಲ್ಡಿಂಗ್ ಇಲ್ಲ. ನಮ್ಗೆ ಅಂಗನವಾಡಿ ಬಿಲ್ಡಿಂಗ್ ಬೇಕು. ಮತ್ತು ಮೇಡಮ್ ಇಲ್ಲ, ಮೇಡಮ್ಮು ಬೇಗ ಹಾಕಬೇಕು. ಮತ್ತು ನಮ್ಗೆ ಹೆಲ್ತ್ ಸರಿ ಇಲ್ಲ ಸರ್. ನನ್ನ ಪೆಕ್ಸ್ ತಲೆನೋವು ಬಂದರೆ ಪೆಕ್ಸ್ ಹಾಕಿದ್ರೇ ನನಗೆಲ್ಲ ಒಂದು ಕಣ್ಣು ಬೀಳೋದಿಲ್ಲ, ಅಂದರೆ ಕಣ್ಣು ಬೀಳಲ್ಲ. ನನ್ನ ಆರೋಗ್ಯ ಸರಿ ಇಲ್ಲ. ಎಲ್ಲ ಕಡೆನೂ ನೋಡ್ಕೊಬೇಕಂದ್ರೆ ಕಷ್ಟ ಆಗುತ್ತೆ. ಮಕ್ಕಳನ್ನೂ ನೋಡ್ಕೊಬೇಕು ಮತ್ತು ಅಡುಗೆನೂ ಮಾಡಬೇಕು, ಮಕ್ಳಿಗೆ ಹೇಳ್ಕೊಡೋನು ಬೇಕು, ಕಷ್ಟ ಆಗುತ್ತೆ. ನಂಗೆ ತುಂಬ ಹೆಲ್ತ್ ಪ್ರಾಬ್ಲಮ್ ಸರ್ ನಮಗೆ.
ಏನಕ್ಕ ಇಲ್ಲಿ ವರ್ಕ್ ಮಾಡೋದು ನೀನು?
ಅಂಗನವಾಡಿ ಅಡುಗೆ ಮಾಡೋದು ನಾವು.
ಅಡುಗೆ ಮಾಡೋದಾ? ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಕ್ಕ?
8 ವರ್ಷದಿಂದ ಮಾಡ್ತೀವಿ ಸರ್.
8 ವರ್ಷದಿಂದ. ಇಲ್ಲಿ ಟೀಚರ್ ಎಷ್ಟು ವರ್ಷದಿಂದ ಇಲ್ವಕ್ಕ?
2.5 ವರ್ಷದಿಂದ ಇಲ್ಲ ಸರ್.
2.5 ವರ್ಷದಿಂದ. 8 ವರ್ಷ, 2 ವರ್ಷಕ್ಕೆ ಮುಂಚೆ ಯಾರಿದ್ರಕ್ಕ?
ಲಕ್ಷ್ಮೀ ಮೇಡಮ್ ಅಂತಿದ್ರು.
ಅವ್ರಿಗೆಲ್ಲ ರಿಟೈರ್ಡ್ ಆದರು. ಈಗ ರಿಟೈರ್ಡ್ ಆದಾಗಿನಿಂದ ಏನೂ ಸಮಸ್ಯೆ, ಯಾರೂ ಬರ್ತಾ ಇಲ್ಲ, ಹೋಗ್ತಾ ಇಲ್ಲ.
ಸರ್, ಅದೇ ವಾರಕ್ಕೊಂದ್ಸಲಿ ಎರಡು ಸಲ ಬರ್ತಾರೆ, ಮತ್ತೆ ಹೊರಟ್ಬಿಡ್ತಾರೆ. ಬುಕ್ಸ್ ಬರೀತಾರೆ, ಬಂದು ಹೋಗ್ತಾರೆ ಸರ್. ಇದು ಮಕ್ಕಳು ಇದು ಇದು ಗೋಧಿ ನುಚ್ಚು ಹಾಕಿದ್ರೆ ತಿನ್ನೋದಿಲ್ಲ ಸರ್ ಪಾಪ ಮಕ್ಕಳು. ಇದು ಮಸಾಲೆ ಹಾಕೊಡ್ತಾರೆ, ಮಸಾಲೆನೂ ಹಾಕಿದ್ರೆ ಅದು ಹುಡುಗರು ಮುಟ್ಟೋದಿಲ್ಲ. ಮತ್ತೆ ನಾನು ಮಸಾಲೆ ತಂದು ಮಾಡಿ ಹಾಕಿದ್ರೆ ತಿಂತವೆ ಪಾಪ. ಅದಕ್ಕೆ ಸ್ವಲ್ಪ ಅದು ತಿಂದು ಮಾಡಿ ಹಾಕಿದ್ರೆ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತಾರೆ ಮಕ್ಕಳು.
ಸರ್ಕಾರದಿಂದ ಬರೋಂಥ ತಿಂದರೆ ಹೊಟ್ಟೆ ನೋವು ಬರುತ್ತೆ.
ಮಸಾಲೆ ಹಾಕಿದ್ರೆ ಮತ್ತೆ ಗೋಧಿ ನುಚ್ಚು ಲಾಡು ಅಂತ ಕೊಡ್ತಾರೆ.
ಮಿಲೆಟ್ ಲಾಡು ಅದು ತಿಂದರೆ ಹೊಟ್ಟೆ ನೋವು, ಲೂಸ್ ಬಿಸಿ.
ಮತ್ತು ನೀನು ಸಪ್ರೇಟು ಅದು ಹಾಕ್ದೆ ಮತ್ತೆ?
ಅವ್ರದ್ದು ನಾವು ತರಲ್ಲ, ಮಸಾಲೆ ಮಾತ್ರ ತಂದು ಹಾಕ್ತೀವಿ ನಾವು.
ಸಪ್ರೇಟ್ ಅಂಗಡೀಲಿ ತಗೊಂಬಂದು ಹಾಕ್ತೀರಾ?
ನನ್ನ ಮನೆಯಿಂದ ಎತ್ಕೊಂಡು ಹಾಕೊಂಡು.
ಇದು ಎಷ್ಟು ದಿವ್ಸಕ್ಕೊಂದ್ಸರಿ ತಂದು ಕೊಡ್ತಾರಮ್ಮ ಫುಡ್ಡು?
ಸರ್, ತಿಂಗಳು ತಿಂಗಳು ಬರ್ತಾರೆ, ಬರ್ತೈತೆ.
ಮೊಟ್ಟೆ?
ಮೊಟ್ಟೆ ಅವ್ರ ಮೇಡಮ್ ತಂದು ಕೊಡ್ತಾರೆ ಸರ್.
ಎಷ್ಟು ದಿವ್ಸಕ್ಕೊಂದ್ಸರಿ ಕೊಡ್ತಾರ?
ವಾರದಲ್ಲಿ 2 ದಿವಸ.
ಎರಡೇ ದಿವಸ ಮೊಟ್ಟೆ ಕೊಡೋದು ಮಕ್ಕಳಿಗೆ?
ಮಂಗಳವಾರ, ಗುರುವಾರ. ಹ್ಞೂ.
ಬಾಳೆಂತಿಕ ಎಷ್ಟು ಕೊಡ್ತೀರಾ ಮತ್ತೆ?
20 ಮೊಟ್ಟೆ ಕೊಡ್ತೀವಿ ಸರ್.
ಅಲ್ಲ, ಎಷ್ಟು ಮೊಟ್ಟೆ ಕೊಡ್ತೀರಾ ಬಾಳೆಂತಿಕ?
20 ಮೊಟ್ಟೆ ತಿಂಗ್ಳಿಗೆ. ಊಟ ತಿನ್ಬೇಕಾಗಿತ್ತು, ಇಲ್ಲೇ ಯಾರು ಬರ್ತಾ ಇಲ್ಲ, ಅದಕ್ಕೆ ಮನೆಗೆ ಹಂಚ್ಬಿಡ್ರಿ ಅಂತ ಹೇಳಿದ್ದಾರೆ, ಮನೆಗೆ ಹಂಚ್ತಾ ಇದೀವಿ.
ಮಕ್ಕಳಿಗೆ ಎಷ್ಟೆಷ್ಟು ಕೊಡ್ಬೇಕು?
ಮಕ್ಕಳಿಗೆ ಮನೆಗೆ ಇಲ್ಲಿ ಸ್ಕೂಲ್ ಬರೋ ಮಕ್ಕಳಿಗೆ ವಾರಕ್ಕೆ 2 ದಿವಸ ಹಾಕ್ತೀವಿ, ಒಂದೊಂದು ಮೊಟ್ಟೆ ಕೊಡ್ತೀವಿ.
ಈ ಸ್ಕೂಲ್ ಕರೆಂಟ್ ಟಚ್ ಆಯ್ತಲ್ಲ ಮಕ್ಕಳಿಗೆ ತಿಮ್ಮಕ್ಕಾಗೆ, ಅವಾಗ ನೀವು ಯಾರೋ ಕೇಳಿದ್ರೆ ಅವ್ರು ಬಂದು ಏನು ಹೇಳಿದ್ರು KB ಅವರು?
KB ಅವ್ರು ಬಂದು ಅದು ರೆಡಿ ಮಾಡ್ಬಿಟ್ಟು ಹೋದ್ರು. ಎತ್ಸ್ತೀರಿ ಕಂಬ ಅಂತ ಹೇಳಿದ್ರು, ಇನ್ನೂ ಎದ್ನವರೆಗೂ ಎತ್ಸಿಲ್ಲ, ಅದ್ರ ಬಗ್ಗೆ ಕೇರ್ ತಗೊಂತ ಇಲ್ಲ.
ಆಮೇಲೆ ಎಕ್ಸ್ಪೈರ್ಡ್ ಐಟಮ್ ಕೊಟ್ರಲ್ಲ ಮಕ್ಕಳಿಗೆ, ಮಂಜುಳಾ ಮೇಡಮ್ ಕೇಳಿದ್ರಲ್ಲ ವಾಟರ್ ಮ್ಯಾನ್ ಫೋನ್ ಮಾಡಿ, ಅವ್ರು ಇನ್ನೂ ಬಂದಿಲ್ಲ ಇದುವರೆಗೂ.
ಇನ್ನೂ ಬಂದಿಲ್ಲ ಸರ್. ಅವ್ರು ಎರಡು ಕಡೆ ನೋಡಬೇಕು, ನಾನು ಮೀಟಿಂಗ್ ಹೋಗಿ.
ಇರ್ಲಿ, ಹಿಂಗೆ ಎಕ್ಸ್ಪೈರ್ಡ್ ಆಗೈತೆ.
ಈಗ ಮಕ್ಕಳು ಹುಷಾರಿಲ್ಲ ಅಂತ ಇಂಟಿಮೇಷನ್ ಮಾಡಿದ್ರು ಬಂದಿಲ್ವಾ?
ವಾಟರ್ ಮ್ಯಾನ್ ಮಾಡಿದ್ದಾನೆ.
ವಾಟರ್ ಮ್ಯಾನ್ ಮಾಡಿದ್ದಾನೆ ಸರ್. ಆ ಅಮ್ಮ ಇದು ರಜೆ ಇತ್ತಲ್ಲ ಸರ್, ಬಂದಿಲ್ಲ ಅದಕ್ಕೆ.
ಇವ್ರು ರಜೆ ಇತ್ಕೊಂಡು ಇವ್ರೇನ್ ಬಂದ್ರು?
ಬಂದಿಲ್ಲ ಸರ್.
ಅಲ್ಲ, ಇವ್ರೇನ್ ಬಂದ್ರು?
ನಾಳೆ ಬರ್ತೀನಿ ಅಂತ ಹೇಳಿದ್ದಾಳೆ.
ಅಲ್ಲ, ರಜೆ ಇತ್ಕೊಂಡು ಇವ್ರೇನ್ ಬಂದ್ರು ಇವಾಗ?
ನಾಳೆ ಬರ್ತಾರೆ ಸರ್ ಅವರು.
ಹೇಳಕ್ಕ.
ನೀರೆಲ್ಲ ಬರ್ತೈತೆ ಸರ್ ಮನೇಲಿ. ಇವಾಗ ಓಪನ್ ಮಾಡಿ ಓಪನ್ ಆಗಿದ್ರೆ ನೋಡಿಸ್ತಾ ಇದ್ದೆ, ನೀರು ಸುರಿದಿರ್ತೈತೆ ಒಳಗಡೆ. ನಾನು ಓಪನ್ ಮಾಡಕ್ ಹೋಗಿಲ್ಲ. ನಾಳೆ ಹೆಂಗೂ ಸ್ಕೂಲ್ ಬರ್ಬೇಕಲ್ಲ, ಓಪನ್ ಮಾಡಿ ಆಮೇಲೆ ಕ್ಲೀನ್ ಮಾಡೋಣ ಅಂತ ಸುಮ್ಮನೆ ಆಗೋಗಿದ್ದೀನಿ.
ಸರಿಯಾಗಿ ಗಾಳಿನೂ ಆಡಲ್ಲ ಸರ್ ಅಲ್ಲಿ.
ಏನು ಕಣ್ಬೀಳಲ್ಲ ಸರ್ ನಮ್ಗೆ ಅಲ್ಲಿ ಒಳಗಡೆ.
ಕತ್ಲು ಜಾಸ್ತಿ, ಗಾಳಿನೇ ಆಡಲ್ಲ ಅಲ್ಲಿ ಒಳಗಡೆ.
ಕರೆಂಟ್ ವ್ಯವಸ್ಥೆ ಏನಿಲ್ಲೇನಕ್ಕ?
ಕರೆಂಟ್ ಐತೆ.
ಅದು ಇದು ಈ ತರ ಪ್ರಾಬ್ಲಮ್ ಇರೋದಕ್ಕೆ 3 ದಿನಕ್ಕೆ ಒಂದ್ಕಿತ ಬಲ್ಬ್ ಹೋಗ್ಬಿಡ್ತೈತೆ.
ಈಗ ಅದಕ್ಕೆ ನಿಮ್ಮ ಅಭಿಪ್ರಾಯ ಏನಕ್ಕ?
ನಮ್ಗೆ ಅಂಗನವಾಡಿ ಬಿಲ್ಡಿಂಗ್ ಬೇಕು ಸರ್, ಬೇಗ.
ಬಿಲ್ಡಿಂಗ್ ಬೇಕು ನಮ್ ಟೀಚರ್ ಬೇಕು.
ಬಿಲ್ಡಿಂಗ್ ಆರ್ಡರ್ ಆಗೈತೆ, ಕಟ್ಟೋದ್ರಾಗ ಐತೆ, ಇನ್ನ ಕಟ್ಟಿಲ್ಲ. ಈ ಕಂಬ ಕಟ್ದಂಗೆ ಅವರು ಬಿಲ್ಡಿಂಗ್.
ಈ ತರ ನಂಬರ್ಗಳು ನನ್ಗೆ ತಪ್ಪೆಕ್ಸ್ ಹಾಕಿದ್ರೆ ಮಾತ್ರ ಕಣ್ ಬೀಳ್ತದೆ ಸರ್, ಅಲ್ಲಾಂದ್ರೆ ಕಣ್ ಬೀಳೋದಿಲ್ಲ. ಮೇಡಮ್ ಇದ್ರೆ ಎಲ್ಲ ಕೇರ್ ತಗೊಂತಾರೆ, ಅದಕ್ಕೋಸ್ಕರ ಮೇಡಮ್.
ನೀವೇನಾರ ಮಾತಾಡ್ತೀರೇನಮ್ಮ?
ಆ ಥರ ಇದ್ರೆ ನಿನ್ನ ಮಕ್ಳು ಕೊಡಬೇಡ, ಟೀಚರ್ ಬರೋವರೆಗೂ ಕೊಡಬೇಡ.
ನೋಡಮ್ಮ, ಆ ಥರ ಎಕ್ಸ್ಪೈರ್ಡ್ ಡೇಟ್ ನೋಡ್ಕೋ. ಆ ಥರ ಇದ್ರೆ ನೀನು ದಯವಿಟ್ಟು ಮಕ್ಕಳಿಗೆ ಅದು ಅಡುಗೆ ಮಾಡಕ್ ಬೇಡ. ಸಂಬಂಧಪಟ್ಟ ಅಧಿಕಾರಿಯವರು ಇರ್ತಾರ, ಅವ್ರಿಗೆ ಕಂಪ್ಲೇಂಟ್ ಮಾಡಿ.
ಮಾಡಕ್ಕಲ್ಲ. Okay sir.
Expired ಏನೋ ಚಿಕ್ಕದ ಇರ್ತಾರಲ್ಲ ಯಾರಾದ್ರೂ, ವಾಟರ್ ಮ್ಯಾನ್ ಯಾರೋ ನಂಬರ್ ಊರ ಪಕ್ಕದಲ್ಲಿ ಎಜುಕೇಶನ್ ಮಾಡಿರೋರು ಪಕ್ಕದಲ್ಲಿ ಅಕ್ಕ ಪಕ್ಕದಲ್ಲಿ ಇರ್ತಾರೆ ಹೇಳು.
ಹಾಂ ಸರಿ ಸರ್, ಓಕೆ.
ಅವ್ರಿಗೆಲ್ಲ ಒಂದೊಂದು ಕವರ್ ಕೊಟ್ಟು ಒಂದು ವಿಡಿಯೋ ಮಾಡ್ಕೊ. ಏ,
Sir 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 sir.